ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ ಸ್ಪಷ್ಟ ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ರಾಶಿ ಎಂದರೇನು, ಜ್ಯೋತಿಷ್ಯದಲ್ಲಿ ರಾಶಿಯ ಮಹತ್ವವೇನು ಎನ್ನುವ ವಿಚಾರವನ್ನು ತಿಳಿದುಕೊಳ್ಳೋಣ. ನಕ್ಷತ್ರದ ಗುಂಪು, ನಕ್ಷತ್ರದ ಸಮೂಹವೇ ರಾಶಿಯಾಗಿರ್ತಕ್ಕಂಥದ್ದು. ಹಾಗೆಯೇ ಒಬ್ಬ ವ್ಯಕ್ತಿ ಹುಟ್ಟುವ ಸಮಯದಲ್ಲಿ ಚಂದ್ರನು ಯಾವ ರಾಶಿಯ ದಿಕ್ಕಿನಲ್ಲಿ ಇರುತ್ತಾನೋ ಅದೇ ಆ ವ್ಯಕ್ತಿಯ ಜನ್ಮ ರಾಶಿಯಾಗಿರ್ತಕ್ಕಂಥದ್ದು. ಹಾಗೆ ಚಂದ್ರ ಒಂದು ರಾಶಿ ಚಲಾವಣೆಗೆ ಎರಡು ಕಾಲು ದಿನ ತೆಗೆದುಕೊಳ್ತಕ್ಕಂಥದ್ದು. ಹಾಗೆ ಹನ್ನೆರಡು ರಾಶಿ ಚಲಾವಣೆಗೆ ಸರಿಸುಮಾರು ಇಪ್ಪತ್ತೇಳು ದಿನ ತೆಗೆದುಕೊಳ್ತಕ್ಕಂಥದ್ದು. ಹಾಗೆ ಒಂದು ರಾಶಿ ಮೂವತ್ತು ಡಿಗ್ರಿ ಆಗ್ತಕ್ಕಂಥದ್ದು. ಹಾಗೆ ಹನ್ನೆರಡು ರಾಶಿಯನ್ನು ಮುನ್ನೂರ ಅರವತ್ತು ಡಿಗ್ರಿ ಅಂತಕ್ಕಂಥದ್ದು. ಹಾಗೆ ರಾಶಿಯಲ್ಲಿ ಮೊದಲನೇ ರಾಶಿಯಾದ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನುರ್, ಮಕರ, ಕುಂಭ, ಮೀನ ಇವಿಷ್ಟು ಹನ್ನೆರಡು ರಾಶಿಯಾಗಿರ್ತಕ್ಕಂಥದ್ದು. ಹಾಗೆಯೇ ಈ ರಾಶಿಯಿಂದ ಒಬ್ಬ ವ್ಯಕ್ತಿಯ ಗುಣಲಕ್ಷಣಗಳು ಹಾಗೂ ನಡವಳಿಕೆ ಹಾಗೂ ವ್ಯಕ್ತಿತ್ವದ ವಿಚಾರವನ್ನು ಈ ಒಂದು ರಾಶಿಯ ವಿಚಾರದಲ್ಲಿ ತಿಳಿದುಕೊಳ್ಳಬಹುದು. ಹಾಗೆಯೇ ಜ್ಯೋತಿಷ್ಯಕ್ಕೆ ಇದು ಮುಂದೆ ಆಗ್ತಕ್ಕಂಥ ಅನುಕೂಲ ಹಾಗೂ ಅನಾನುಕೂಲ ವಿಚಾರವನ್ನು ತಿಳಿದುಕೊಳ್ತಕ್ಕಂಥ ಪಾತ್ರವನ್ನು ವಹಿಸ್ತಕ್ಕಂಥದ್ದು. ಹಾಗೆಯೇ ಇವಿಷ್ಟು ರಾಶಿಯ ವಿಚಾರ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ ಕೆಳಗೆ ಬರ್ತಕ್ಕಂಥ ಸಂಖ್ಯೆಗೆ ಕರೆ ಮಾಡಿ ನೇರ ಸ್ಪಷ್ಟ ಸರಳ ಮಾರ್ಗದರ್ಶನ ಹಾಗೂ ಪರಿಹಾರ ವಿಚಾರವಾಗಿ ತಿಳಿದುಕೊಳ್ಳಬಹುದು. ಇವಿಷ್ಟು ವಿಚಾರ. ಈಗ ಆರೋಗ್ಯಕ್ಕಾಗಿ ಮುದ್ರೆಯ ವಿಚಾರವನ್ನು ತಿಳಿದುಕೊಳ್ಳೋಣ. ಆರೋಗ್ಯಕ್ಕಾಗಿ ಮುದ್ರೆಯ ವಿಚಾರದಲ್ಲಿ ಇಂದು ಕುಬೇರ ಮುದ್ರೆ ಮಾಡುವುದರಿಂದ ಯಾವ ವಿಚಾರಕ್ಕೆ ಅನುಕೂಲ ಅನ್ನುವಂಥ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಕುಬೇರ ಮುದ್ರೆ ಹೆಬ್ಬೆರಳು ಹಾಗೂ ತೋರ್ಬೆರಳು ಹಾಗೂ ಮಧ್ಯದ ಬೆರಳನ್ನು ಸ್ಪರ್ಶ ಮಾಡಿ, ಹಾಗೆ ಉಂಗುರದ ಬೆರಳು ಹಾಗೂ ಕಿರುಬೆರಳನ್ನು ಈ ಒಂದು ಹೃದಯ ರೇಖೆಗೆ ಟಚ್ ಮಾಡ್ತಕ್ಕಂಥದ್ದು, ಹೃದಯ ರೇಖೆಗೆ ಟಚ್ ಟಚ್ ಮಾಡ್ತಕ್ಕಂಥದ್ದು. ಹಾಗೆ ಇದು ಹದಿನೈದು ನಿಮಿಷಗಳ ಕಾಲ ಮಾಡುವುದರಿಂದ ಹದಿನೈದು ನಿಮಿಷಗಳ ಕಾಲ ಮಾಡುವುದರಿಂದ ಆರೋಗ್ಯಕರ ಜೀವನಕ್ಕೆ ಅನುಕೂಲ ಆಗ್ತಕ್ಕಂಥದ್ದು, ಮಾತ್ರೆ ರಹಿತ ಜೀವನಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಪ್ರತಿನಿತ್ಯ ಹದಿನೈದು ನಿಮಿಷಗಳ ಕಾಲ ಮಾಡುವುದರಿಂದ ಜೀವನಕ್ಕೆ ಸದಾ ಆರೋಗ್ಯಕರ ಜೀವನಕ್ಕಾಗಿ ಅನುಕೂಲ ಆಗ್ತಕ್ಕಂಥದ್ದು. ಇದು ಕುಬೇರ ಮುದ್ರೆ ಆಗಿರ್ತಕ್ಕಂಥದ್ದು. ಇವಿಷ್ಟು ಮುದ್ರೆಯ ವಿಚಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.